ಹಲೋ ಸ್ನೇಹಿತರೆ, ನಿಮಗೆಲ್ಲ Shining Sharma and Sharma YouTube ಬ್ಲಾಗ್ಸ್ಗೆ ಸ್ವಾಗತ. ಮೊನ್ನೆ ನಾನು ಪ್ರತಿಷ್ಠಾಪನೆಗೋಸ್ಕರ ಗೋಕಾಕ್ ಹತ್ರ ಹೋಗಿದ್ದೆ. ಗೋಕಾಕ್ ಹತ್ರ ಹೋದಾಗ ಅಲ್ಲಿ ಹತ್ತಿರದಲ್ಲೇ ಗೋಕಾಕ್ ಜಲಪಾತ ಇದೆ ಅಂತ ಗೊತ್ತಾಯಿತು. ಗೊತ್ತಾದ ತಕ್ಷಣ ನಾನು ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡು ಮತ್ತು ಅಲ್ಲಿ ನಮ್ಮ ಮುಕುಂದ ಮಾಮ ಬಂದಿದ್ದರು, ಅವ್ರನ್ನೂ ಕರ್ಕೊಂಡು ಗೋಕಾಕ್ ಜಲಪಾತದ ಕಡೆ ಹೊರಟೆ ಬಿಡೋಣ ಅಂತ ಹೊರಟ್ವಿ. ಮಾಮ ಮೊದಲೇ ಹೇಳಿದರು, ಅಲ್ಲಿ ಜಾತ್ರೆ ನಡೀತಾ ಇದೆ, ತುಂಬ ರಶ್ ಇರುತ್ತೆ, ಬೇಡ ಅಂತ. ಆದರೂ ಅವ್ರ ಮಾತು ಕೇಳ್ದೇ ಗೋಕಾಕ್ ತಲುಪೇ ಬಿಟ್ವಿ. ಹೋಗಿ ನೋಡಿದ್ರೆ ಅಯ್ಯೋ ಜನಸಾಗರ ಅಲ್ಲಿ. ಎಷ್ಟು ದೂರ ನೋಡಿದ್ರು ವೆಹಿಕಲ್ಲು, ಎಷ್ಟು ದೂರ ನೋಡಿದ್ರು ಜನ. ಆದರೂ ಬಂದೇ ಬಿಟ್ಟಿದ್ದೀವಲ್ಲ, ಇನ್ನೇನು ನೀರಿನಲ್ಲಿ ಮುಳುಗಿದ ಮೇಲೆ ಮಳೆ ಏನು ಚಳಿ ಏನು ಅಂತ ಹೋದ್ವಿ. ಆದರೆ ಹೋದಾಗ ಅನ್ನಿಸ್ತು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾನು ಸುಮ್ಮನೆ ಇದ್ದೇನೆ ಒಂದೆರಡು ಫೋಟೋಗಳನ್ನು ಆಗಲೇ ಅಲ್ಲೇ ಕ್ಲಿಕ್ಸೇ ಬಿಟ್ವಿ. ಎಲ್ಲರನ್ನೂ ಕೂರಿಸ್ಕೊಂಡು ಫೋಟೋಗಳನ್ನು ಕ್ಲಿಕ್ಕಿಸ್ಕೊಂಡು ತುಂಬ ಮಜಾ ಮಾಡಿದ್ವಿ. ನಂತರ ಗೋಕಾಕ್ ಜಲಪಾತವನ್ನು ನೋಡಿ ತುಂಬ ಸಂತೋಷ ಆಯಿತು. ನಮ್ಮ ಹುಡುಗರನ್ನೆಲ್ಲ ತೋರಿಸ್ದಂಗಾಯಿತು. ಮತ್ತು ಮತ್ತೆ ಮತ್ತೆ ಬರುವಂತಹದ್ದಲ್ಲ, ಆದ ಕಾರಣ ಮನಸ್ಸಿಲ್ಲ.
ನೋಡ್ತಾ ಇದ್ರೆ ಅಲ್ಲಿಂದ ವಾಪಸ್ ಬರಲಿಕ್ಕೆ.
ಮತ್ತೆ ಎಲ್ಲ ವಿಡಿಯೋ ಮಾಡೋಕ್ಕೆ ನಿಂತ್ಕೊಂಡ್ವಿ. ನೋಡಿ ಎಷ್ಟು ರಮಣೀಯವಾದ ಒಂದು ಬೆಟ್ಟ ಮಧ್ಯದಲ್ಲಿ ಆ ಒಂದು ಜಲಪಾತ ಹರಿಯುತ್ತೆ. ಬೆಟ್ಟದ ಮಧ್ಯದಲ್ಲಿ ನೋಡ್ತಾ ಇದ್ದರೆ ಯಾವ ನಯಾಗರ ಜಲಪಾತಕ್ಕೆ ಏನೂ ಕಡಿಮೆ ಇಲ್ಲ. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಹೇಳಿ, ಎಲ್ಲಿ ಆ ಬೆಟ್ಟದ ಮೇಲಿಂದ ಹಾಲಿನ ನೊರೆ ಸುರಿತಾ ಇದೆಯೇನಪ್ಪ ಅಂತಕ್ಕಂತಹ ಒಂದು ಮನೋಭಾವನೆ ಉಂಟಾಗುತ್ತೆ. ನಮ್ಮ ಹುಡುಗರೆಲ್ಲ ಇದ್ದಾರೆ ನೋಡಿ, ನಮ್ಮ ಚೇತನ್ ಇದ್ದಾನೆ, ನಮ್ಮ ನಂದೀಶ್ ಇದ್ದಾನೆ, ಆ ಕಡೆ ನಮ್ಮ ಮುಕುಂದ ಮಾಮ ಇದ್ದಾರೆ, ಅವರು ಕಾಣಿಸ್ತಾ ಇಲ್ಲ. ಮತ್ತೆ ಎಲ್ಲ ಚೆನ್ನಾಗಿ ಆ ವಿಡಿಯೋಗಳನ್ನು ತಗೊಳ್ಳೋದು ಎಲ್ಲ ಮಾಡಿದ್ವಿ. ತುಂಬ ಸಂತೋಷ. ಯಾಕೆ ಅಂತ ಹೇಳಿದ್ರೆ ಸಣ್ಣದಾಗಿ ಮಳೆ ಕೂಡ ಬರ್ತಾಯಿತ್ತು, ಸಣ್ಣ ಸಣ್ಣದಾಗಿ ಜಿಟಿ ಜಿಟಿ ಮಳೆ ಹನಿತಾ ಇತ್ತು. ಒಳ್ಳೆಯ ವಾತಾವರಣ, ಎಷ್ಟು ನೋಡಿದ್ರೂ ಅಲ್ಲೇ ಇರಬೇಕು ಅನ್ನೋ ಮನೋಭಾವನೆ. ವಾಪಸ್ ಬರಲಿಕ್ಕೆ ಮನಸ್ಸೇ ಇರಲಿಲ್ಲ. ಆದರೆ ಪೂಜೆಗೆ ವಾಪಸ್ ಬರಬೇಕಾಯ್ತು. ನೋಡಿ ನಮ್ಮ ಮುಕುಂದ ಮಾಮ ಇದ್ದಾರಲ್ಲೇ, ಅವರೇ ಪೂಜೆಯನ್ನು ಆಯೋಜನೆ ಮಾಡಿದ್ದವರು, ಅವ್ರ ಜೊತೆಯಲ್ಲಿ ಹೋಗಿದ್ವಿ. ಆದರೆ ಅಲ್ಲಿಗೆ ಹೋದ್ಮೇಲೆ ವಾಪಸ್ ಬರಬೇಕು ಅನ್ನೋ ಮನಸ್ಸೇ ಇರಲಿಲ್ಲ. ಸಂಜೆ ಆಗ್ತಾಯಿತ್ತು, ಮತ್ತೆ ಬಂದು ಸಾಯಂಕಾಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕಾಗಿತ್ತು, ಮತ್ತು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗಿತ್ತು. ನಂಗೆ ನಮ್ಮ ಮಾಮ ಹೋಗೋಣ ನಡೀರಿ ಅಂತ ನಾನು ಒಂದೆರಡು ಚೇಷ್ಟೆಗಳನ್ನು ಮಾಡಿದೆ. ನೋಡಿ ಇದೆ ಗೋಕಾಕ್ ಜಲಪಾತ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆಲ್ಲ ಅಂತ ಹೇಳಿ ಹೇಳಿದೆ. ಇಷ್ಟೆಲ್ಲ ಆಯಿತು. ಎಲ್ಲರಿಗೂ ಧನ್ಯವಾದಗಳು, ಶುಭವಾಗಲಿ.